ಎಲ್ಲರಿಗೂ ನಮಸ್ಕಾರ ರೀ. ನಾ ನಿಮ್ಮ ಅಭಿಮಾನಿ ಪೀರು ಮಾತಾಡೋದ್ರಿ.
ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಇವತ್ತೊಂದು ವಿಷಯ ಬಗ್ಗೆ ನಿಮ್ಮ ಮುಂದೆ ಮಾತಾಡಕ್ ಬಂದೀನಿ. ಇದನ್ನ ನೀವು ಕಾಲ್ಪನಿಕವಾದ್ರ ಅನ್ಕೋರಿ, ಇಲ್ಲ ಕತಿ ಆದ್ರೂ ಅನ್ಕೊಳ್ಳಿ, ಇಲ್ಲ ನಿಜವಾದ ಘಟನೆ ಆದ್ರೂ ಅನ್ಕೊಳ್ಳಿ. ವಿಷಯ ಹೇಳಕ್ಕಿಂತ ಮುಂಚೆ ಒಂದು ಮಾತನ್ನು ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ. ಏನಪ್ಪಾ ಅಂದ್ರ, ಇದು ಯಾರ ವೈಯಕ್ತಿಕವಾಗಿ ನಾ ಯಾರಿಗೂ ಹೇಳ್ತಾ ಇಲ್ಲ, ಮತ್ತೆ ಯಾರಿಗೋ ಒಬ್ರು ಮನುಷ್ಯರಿಗೆ ಟಾರ್ಗೆಟ್ ಮಾಡಿ ಹೇಳ್ತಾ ಇಲ್ಲ. ಇದನ್ನ ನಿಮ್ಮ ಮುಂದೆ ಹೇಳ್ಬೇಕನ್ಸೈತಿ, ನಾ ಹೇಳ್ತೀನಿ. ಇದನ್ನ ನೀವು ಹೆಂಗಾದ್ರೂ ತಿಳ್ಕೊಳ್ಳಿ, ದಯವಿಟ್ಟು ಮನ್ಸಿಗೆ ಮಾತ್ರ ಹಚ್ಕೋಬೇಡಿ.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ನಾ ಹೇಳೋ ವಿಷಯನ ಅದ್ರ ಅಂಶವನ್ನ ತಿಳ್ಕೊಂಡು ಆ ಥರ ಮಾಡ್ಲಂಗೆ ಹೋದ್ರೆ ಸಾಕು ಅನ್ನೋದು ನನ್ನ ಉದ್ದೇಶ. ಹಂಗಾಗಿ ನಾ ಹೇಳಕ್ ಕುಂತೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಈ ಸಣ್ಣ ಕಲಾವಿದರನ್ನ ಬೆಳೆಸಿ.
ಅಷ್ಟೇ.
ಇದು ಒಂದು ಲವ್ ಸ್ಟೋರಿ.
ನಮಗೆಲ್ಲ ಗೊತ್ತಾಗೋಯ್ತು.
ಆ ಹುಡುಗ ಹುಡುಗಿ ಒಂದಾ ಕ್ಲಾಸ್ಮೇಟ್. ಇವ್ರಿಬ್ರದ್ದು ಲವ್ ಸ್ಟೋರಿ ನೈನ್ತ್ಗೆ ಸ್ಟಾರ್ಟ್ ಆಗಿತ್ತು.
ಈ ಕಿವಿಲಿ ಗುಗ್ಗೆ ಪಗ್ಗೆ ಇದ್ರೆ ನೀಟಾಗಿ ಕೇಳೋದೇ ಇಲ್ಲ. ಏನಂದೆ ಇನ್ನೊಂದ್ಸಲ ಹೇಳು.
ನೈನ್ತ್ಗೆ ಸ್ಟಾರ್ಟ್ ಆಗೈತಿ ಲವ್ ಸ್ಟೋರಿ.
ನಾನು ಸತ್ತೋಯ್ತೀನಿ ಕಣಣ್ಣ, ಅಣ್ಣ ನನ್ನ ಕೈಲಾಯ್ತಾ ಇಲ್ಲ.
Ninth tenth first P U C ವರೆಗೂ ಯಾರಿಗೂ ಗೊತ್ತಾಗಿಲ್ಲ ಇದು. ಫಸ್ಟ್ ಪಿ ಯು ಸಿಗೆ ಆ ಹುಡುಗಿಯರ ಮನೆ ಗೊತ್ತಾಗೈತಿ. ಆ ಹುಡುಗಿಯರ ಮನೆ ಗೊತ್ತಾದಾಗ ಆ ಹುಡುಗಿಯರ ಮನೆಯಾರು ಆ ಹುಡುಗ ಹೊಡೆಯೋದು, ಆ ಹುಡುಗಿ ಹೊಡೆಯೋದು, ಸ್ವಲ್ಪ ಬೈದು ಬುದ್ಧಿ ಹೇಳ್ಯಾರ, ಈ ತರ ಎಲ್ಲ ಮಾಡಬೇಡ, ಬಿಟ್ಟು ಬಿಡು ಅಂತಂದೇಳಿ.
Bye bye, tata, good bye, Gaya.
ಅದಕ್ಕೆ ಆ ಹುಡುಗಿ ಇಲ್ಲ, ನಾನು ಅವನ ಮದುವೆ ಆಕ್ಕೀನಿ, ಅವ ಅಂದ್ರೆ ನನಗೆ ಇಷ್ಟ, ಅವನ್ ಬಿಟ್ರೆ ನಾ ಬೇರೆ ಯಾರನ್ನ ಮದುವೆ ಆಗಲ್ಲ ಅಂತ ಹಠ ಮಾಡಿ ಕುಂತ್ಲು.
ಇದು ಇದು ಆಕ್ಚುಲಿ ಚೆನ್ನಾಗಿರೋದು.
ಇದ್ರಾಗ ಇನ್ನೊಂದು ವಿಶೇಷ ಏನಂದ್ರ, ಇಬ್ಬರದು ಒಂದೇ ಜಾತಿ, ಒಂದೇ ಕಾಸ್ಟ್ ಆಗಿರೋ ಸಂಬಂಧ ಹುಡುಗಿಯರ ಮನೆ ಒಪ್ಕೊಂಡ್ರು.
Congratulation brother.
ಆಯ್ತು, ನೀ ಅವನ ಮದುವೆ ಆಗುಂತಿ. ಆದ್ರ ಒಂದು ಕಂಡೀಷನ್ ಹಾಕಿದ್ರು. ಏನಪ್ಪಾ ಅಂದ್ರ, ಆ ಹುಡುಗರಿಗೆ ತುಂಬಾ ಬಡವ್ರು, ಅವ್ರು ಇರಕ್ ಮನಿ ಇರ್ಲಿಲ್ಲ, ಹೊಲ ಇರ್ಲಿಲ್ಲ. ಆ ಹುಡುಗರ ತಂದೆ ತಾಯಿ ದಿನ ಕೂಲಿ ಕೆಲಸ ಮಾಡೋದು, ತಮ್ಮ ಜೀವನ ತಾವ್ ನಡ್ಸೋದು ಇಷ್ಟ ಇತ್ತು. ಇಷ್ಟ್ರಾಗ ನಡ್ಯಾಕ ಕುಂತದ್ ಜೀವನ. ಅದನ್ನ ಹುಡುಗಿಯರ ಮನೆಗೆ ಹೇಳಿದ್ರು, ಅವ್ರು ಬಡವ್ರು, ನಾಳೆ ನೀ ಅವ್ನ ಮದುವೆ ಆದ್ರ ಭಾಳ ಕಷ್ಟ ಅನುಭವಿಸ್ಬೇಕಾಗತ್ತ, ನೀನ್ ನೋಡಿದ್ರೆ ನಾವು ಚೆನ್ನಾಗಿ ಸಾಕೀವಿ ಅಂತ ಬಡವ್ರ ಮನೆಗೆ ನೀನ್ ಹೆಂಗ್ ಕೊಡ್ಬೇಕು ಅಂತ ಹೇಳಿದ್ರು. ಅದಕ್ಕೆ ಆ ಹುಡುಗಿ ಆಯ್ತು ನಾನು ವಿಚಾರ ಮಾಡ್ತೀನಿ ಅಂತಂದು ಹೇಳಿ ಹುಡುಗನ್ ಮುಂದ್ ಬಂದು ಈ ತರ ಹೇಳಿದ್ರು, ನಿಮ್ದು ಮನಿ ಇಲ್ಲ ಅಂತ, ನಿಮ್ದು ಗಾಡಿ ಇಲ್ಲ, ನಿಮ್ಮ ಆಸ್ತಿ ಇಲ್ಲ, ಏನಿಲ್ಲ, ನಮ್ಮ ಮನ್ಯಾಗ ಕೊಡಕ್ ಹಿಂಜರಿಯಾಕ ಕುಂತಾರ ಅಂದಾಗ ಆ ಹುಡುಗ ಏನ್ ಮಾಡ್ಬಿಟ್ಟಾನ, ಸಾಲಿ ಬಿಟ್ಟು ಅಂದ್ರ ಕಾಲೇಜಿಗೆ ಹೋಗೋದ್ ಬಿಟ್ಟು ದುಡಿಯಾಕ ಹೋಗ್ಬಿಟ್ಟ.
ಅಯ್ಯೋ ಈ ನರ್ಕ
ಆ ಹುಡುಗ ಹುಡುಗಿ ಅಂತ ಮತ್ತೆ ಹೇಳಿದ, ನಾನು ದುಡಿದು ಮನಿ ಹಾಕಿಸ್ಕೊಂಡು ಒಂದು ಸ್ನಾನಕ್ಕೆ ಬಂದ್ಮ್ಯಾಗ ನೀನು ಮದುವೆ ಹಾಕಿನಿ, ಕಾಲೇಜಿಗೆ ಹೋಗು, ನಾ ಹಿಂಗ್ ಹೋಗ್ತೀನಿ ಅಂತಂದೇಳಿ ದುಡಿಯಾಕ ಹೋಗಿದ್ದವ.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ದುಡಿಯಾಕ ಹೋಗಿ ಚೆನ್ನಾಗೇ ದುಡ್ದಾನ ದುಡ್ದಾನ ಮನಿ ಕಟ್ಸ್ಯಾನ. ಆ ಅಷ್ಟೇ ಅಲ್ದ ಆ ಹುಡುಗಿ ಕಾಲೇಜ್ ಖರ್ಚು ಇವನ ನೋಡ್ಕ್ಯಾನ. ಆ ಹುಡುಗಿ ಖರ್ಚು ಗಿರ್ಚು ಎಲ್ಲ ಇವನ ನೋಡ್ಕೊಂಡು ಮನಿ ಕಟ್ಸ್ಯಾನ, ಎಲ್ಲ ಕಟ್ಸ್ಯಾನ. ಮನಿ ಆದ್ಮೇಲೆ
ಹಾ, ಹೇಳ್ರಪ್ಪ.
ಆ ಹುಡುಗಿಯರ ಮನ್ಯಾಗ ಇನ್ನೊಂದು ಇದು ತೆಗೆದ್ರು. ನನ್ಗ ಆ ಹುಡುಗ ಹೇಳಿದೆ ಏನಪ್ಪಾ ಅಂದ್ರ, ಫಸ್ಟ್ನೇದಾಗಿ ಆ ಹುಡುಗ ಕೊಡಾಕ ಅವ್ರ ಮನೆಯವ್ರಿಗೆ ಇಷ್ಟನ ಇರ್ಲಿಲ್ಲ. ಆ ಹುಡುಗಿ ಹಠ ಮಾಡೋ ಸಂಬಂಧ ಏನೋ ಒಂದು ನ್ಯಾವ ಹೇಳಿದ್ರು, ಮನಿ ಇಲ್ಲ ಅದು ಇಲ್ಲ ಅಂತ ಏನೋ ಒಂದ್ ನ್ಯಾವ ಹೇಳಿದ್ರು.
ನಮಗೆಲ್ಲ ಗೊತ್ತಾಗೋಯ್ತು.
ಇದು ಮಾಡಿದ್ರು. ಬಟ್ ಇವ ಕಾಲೇಜ್ ಬಿಟ್ಟು ಹೋಗಿ ದುಡಿದು ಮನಿ ಹಾಕಿಸ್ಬಿಟ್ನಲ್ಲ, ಆ ಹುಡುಗನ ಮ್ಯಾಗ ಒಂದು ಅಪರಾಧ ಏನಾರ ಉರಿಸಿ ಒಟ್ಟ ಆ ಹುಡುಗಿಲಿದ್ದ ದೂರ ಮಾಡ್ಬೇಕು ಅನ್ನೋ ಒಂದು ಉದ್ದೇಶ ಅವ್ರ ತಲೆಗಿತ್ತು. ಮನೆ ಆದ್ಮೇಲೆ ವಾಪಸ್ ಹೋಗಿ ಆ ಹುಡುಗ ಹೋಗಿ ಅವ್ರನ್ನ ಕೇಳೋಣ, ಮತ್ ಮದ್ವೆ ಮಾಡಿ ಕೊಡ್ತೀರಾ ಈಗೆಲ್ಲ ಆಗೈತಲ್ಲ ಅಂತಂದು. ಅವಾಗ ಅವ್ರು ಇನ್ನು ಸ್ವಲ್ಪ ಟೈಮ್ ತೊಗೊಳನಪ್ಪ, ಮುಂದ್ ಮಾಡಿ ಕೊಡ್ತೀವಿ, ಕಲಿಯಾಕ ಕುಂತಾಳ ಕಲೀಲಿ ಅಂತ ಹೇಳ್ಯಾರ. ಇದಾದ್ಮ್ಯಾಗ ಆ ಹುಡುಗ ಮತ್ತೆ ದುಡಿಯಾಕ ಹೋಗ್ಯಾನ. ಆ ಹುಡುಗಿಯರ ಮನೆಯಾಗ ವಿಚಾರ ಮಾಡ್ರಿ, ಹೆಂಗಾರ ಮಾಡಿ ಬಿಡಿಸ್ಬೇಕಲ್ಲ ಅಂತಂದೇಳಿ. ಆ ಹುಡುಗನ ಮ್ಯಾಗ ಇಲ್ಲ ಸಲ್ಲದ ಅಪರಾಧಗಳು ಅಂದ್ರ ಹುಡುಗ ಕುಡಿತಾನ,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಹುಡುಗ ಈಗ ಬಾಳ ಕೆಟ್ಟ ಚಟ ಕಲ್ತಾನ, ಹಂಗ ಹಿಂಗಂತ ಅಪರಾಧ ಸೃಷ್ಟಿ ಮಾಡಿ ಆ ಹುಡುಗಿದ್ನೆಲ್ಲ ಹೇಳ್ಬಿಟ್ರ, ಹುಡುಗ ಸರಿ ಇಲ್ಲ ಕುಡಿತಾನಂತ, ನಾಳೆ ನಿನ್ನ ಬಾಳ ಕಷ್ಟ ಆಗತ್ತ ಅಂತಂದ್ ಹೇಳ್ಯಾನ. ಆ ಮಾತನ್ನ ಹುಡುಗಿ ನಂಬಿಟ್ಟಾಳ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ನಂಬಿ ಆ ಹುಡುಗ ಇಲ್ಲ ನಾ ನಿನ್ ಮದುವೆ ಆಗಲ್ಲ, ನೀನ್ ಬಾಳ ಕೆಟ್ಟ ಹೋಗಿದೆ ಹಂಗ ಹಿಂಗ ಅಂತ ಸ್ವಲ್ಪ ಅವನ್ ಬುಡ ಲೆವೆಲ್ಗೆ ಇದು ಮಾಡ್ಯಾಳ. ಹುಡುಗ ಸಿಟ್ಟು ಬಂದ್ಬಿಡೈತಿ, ಇಷ್ಟು ವರ್ಷ ನೀನ್ ನನ್ನ ನಂಬಿಸಿ ಇವಾಗ ಕುತ್ತಿಗೆ ಕೊಯ್ತಿಯಲ್ಲ ಅಂತಂದು ಹುಡುಗಿಗೆ ಬೈದ್ ಬಿಟ್ಟಾನ ಸಿಟ್ನ್ಯಾಗ. ಅದಕ್ಕಾಕಿ ಈಗ ನೀ ನನ್ಗಿಷ್ಟು ರೋಡ್ವಾಗಿ ಮಾತಾಡ್ತಿ, ಇಷ್ಟು ಸಿಟ್ನ್ಯಾಗ ಮಾತಾಡ್ತಿ, ಮುದಿ ಮುಂದ ಮದುವೆ ಆದ್ಮ್ಯಾಗ ನಂದು ಹೆಂಗ ಜೀವನ, ಇಲ್ಲ ನನ್ಗೆ ನೀ ಇಷ್ಟು ಸಿಟ್ಟು ನಾವು ನನಗೆ ಬೇಡ ಬೇಡ ಅಂತಂದು ಹೇಳ್ಬಿಟ್ಟ.
ಖತಮ್, bye bye, tata, good bye, Gaya.
ಅದಕ್ಕೆ ಆ ಹುಡುಗ ಭಾಳ ಫೀಲಿಂಗ್ನ್ಯಾಗ ಅಂದ್ರ ನೋವ್ನ್ಯಾಗ ನಿಜವಾಗ್ಲೂ ಕುಡಿಯೋದು ಕಲ್ತ್ಬಿಟ್ಟಾನ.
ಕಣ್ಣಲ್ಲಿ ಇನ್ನೂ ಏನೇನು ನೋಡ್ಬೇಕೋ ಕಾಣೆ.
ನಿಜವಾಗ್ಲೂ ಕುಡಿಯೋದು, ಸಿಗರೇಟ್ ಸೇದೋದು ಇಂಥ ಚಟ ಕಲ್ತ್ಬಿಟ್ಟಾನ. ಚಟ ಕಲ್ತ ಆದ್ಮ್ಯಾಗ ಕುಡಿಯೋದು ಜಾಸ್ತಿ ಮಾಡಿದ್ಮೇಲೆ ಇಡೀ ಊರಿಗೆ ವಿಷಯ ಗೊತ್ತಾಗ್ಬಿಡೈತಿ. ಗೊತ್ತಾದ್ಮ್ಯಾಗ ಆ ಹುಡುಗಿ ಗೊತ್ತಾಗೈತಿ, ನಾ ಬಿಟ್ಟದ ಚಲೋ ಆಯ್ತು ಹುಡುಗನ ಅಂತಂದೇಳಿ ಆ ಹುಡುಗಿ ಬೇರೆದವ್ರ ಮದ್ವಿ ಮಾಡಿ ಕೊಟ್ರು. ಆ ಹುಡುಗಿ ಬೇರೆದವ್ರ ಮದ್ವಿ ಮಾಡಿ ಕೊಟ್ರು. ಆ ಹುಡುಗಿ ಹೋದ್ಲು. ಬಟ್ ಇಲ್ಲಿ ಹುಡುಗ ಏನಾಗೈತೆ ಅಂದ್ರೆ ಪರಿಸ್ಥಿತಿ, ಕುಡಿಯೋದ್ ಕಲ್ತು ಬಾಳ ನೋವ್ನ್ಯಾಗ ಇದ್ದು ಹ್ಮ್ ಇರ್ಲಾರ್ದಂತ ಚಟ ಹಚ್ಚಿ ಇವತ್ತಿಗೂ ಆ ಹುಡುಗಿ ನೆನಪಿನಾಗ ಆ ಹುಡುಗ ಇದಾನ. ಇದ್ರ ಎಲ್ಲಾ ಮಧ್ಯದಾಗ ಆ ಹುಡುಗನ್ ತಂದೆ ತಾಯಿ ಇದಾರಲ್ಲ, ಆ ಹುಡುಗನ್ ತಂದೆ ತಾಯಿ ತನ್ನ ಮಗ ಕಾಲೇಜ್ ಬಿಟ್ಟು ದುಡಿಯಾಕ ಹೊಕ್ಕಾನ ಅನ್ನೋ ವಿಷಯ ಗೊತ್ತಾದಾಗ ನೋವು ಪಟ್ಟರು ಅವ್ರು. ದುಡಿಯಾಕ ಹೊಂಟಾನ ಬಿಡ ಅಂತಂದು ದುಡಿದ ಮೇಲೆ ದುಡಿದ್ ಬಂದು ಮನಿ ಕಟ್ಸ್ಯಾನ, ತಾನ ರೊಕ್ಕ ದುಡಿಸಿ ಎಲ್ಲ ಮನಿ ಕಟ್ಸಿದ್ಮ್ಯಾಗ ಹುಡುಗನ್ ತಂದೆ ತಾಯಿ ಭಾಳ ಖುಷಿ ಪಟ್ರು. ಆ ನನ್ನ ಮಗ ದುಡಿಯೋದು ಇದು ಮಾಡಾಕ್ ಕುಂತಾನ, ಎಲ್ಲ ಹುಡುಗರು ಹಾಳಾಕ್ ಕುಂತಾರ, ಆದ್ರ ನನ್ನ ಮಗ ದುಡಿದ್ ಮನಿ ಕಟ್ಸಿದಂತ ಭಾಳ ಖುಷಿಯಾಗಿದ್ರು. ಯಾವಾಗ ಹುಡುಗ ಕುಡಿಯೋದ್ ಕಲ್ತು ಮನೆ ಜಗಳ ಶುರು ಮಾಡಿದ, ಇವತ್ತಿಗೂ ಅವ್ರ ತಂದೆ ತಾಯಿ ತುಂಬಾ ಅಂದ್ರೆ ತುಂಬಾ ನೋವಿನಾಗದಾರ. ನನ್ಗೆ ಅವ್ರು ನೋಡಿದಾಗ ನನಗ ಒಂಥರ ಎನ್ಸಿ ಬಿಡ್ತದೆ, ಈ ತರನೇ ಇರ್ತಾರಪ್ಪ ಅಂತಂದೇಳಿ.
ಅಯ್ಯೋ, ಈ ನರ್ಕ ನೋಡಕ್ಕಾಗ್ತಿಲ್ಲ.
ಇದ್ರಾಗ ಹುಡುಗನ್ ತಪ್ಪು ಅನ್ಬೇಕು, ಇಲ್ಲ ಹುಡುಗಿ ತಪ್ಪು ಅನ್ಬೇಕು, ಇಲ್ಲ ಅವ್ರ ಮನೆಯವ್ರ ತಪ್ಪು ಅನ್ಬೇಕು. ಇದ್ರೆಲ್ಲ ವಿಷಯಕ್ಕಿಂತ ಇನ್ನೊಂದ್ ಕೆಲವು ವಿಷಯ ಏನಂದ್ರ, ಹುಡುಗಂದ್ರ ಟೆಂತ್ ರಿಸಲ್ಟ್ ಏಯ್ಟಿ ಮ್ಯಾಗ ಐತಿ,
ಏನಂದೆ ಇನ್ನೊಂದ್ಸಲ ಹೇಳು.
ಒಂಬತ್ತರ ಮೇಲೆ. ಅಂದ್ರೆ ಚೆನ್ನಾಗಿ ಓದಂತ ಹುಡುಗ ಅವ. ಅವ ಕಂಟಿನ್ಯೂ ಕಾಲೇಜ್ ಹೋಗಿದ್ರ, ಕಂಟಿನ್ಯೂ ಕಲ್ತಿದ್ರ ಮುಂದೆ ಜಾಬ್ ಆದ್ರೂ ಆಗ್ಬೋದಿತ್ತು ಅವಂಗ. ಆದ್ರ ಆ ಹುಡುಗಿಗೋಸ್ಕರ ಅವ ತನ್ನ ಓದನ್ನು ತ್ಯಾಗ ಮಾಡಿ ನನ್ನ ಮನೆ ಹಾಕಿಸ್ತೀನಿ ಅಂತಂದೇಳಿ ದುಡಿಯಾಕ ಹೋಗಿ ದುಡಿದು ತನ್ನ ಜೀವನನ ಹಾಳು ಮಾಡ್ಕ್ಯಂದ. ಇವತ್ತಿಗೂ ಆ ಹುಡುಗ ಹೆಂಗಾಗ್ಯಾನಂದ್ರ ಇಡೀ ಊರಿಗೆ ಬ್ಯಾಡ ಆಗ್ಯಾನ, ಭಾಳ ಕೆಟ್ಟ ಹೆಸರು ಗಳಿಸ್ಬಿಟ್ಟಾನ. ಯಾಕಂದ್ರೆ ಕುಡಿತಾನ, ಎಲ್ಲಿ ಬೇಕಲ್ಲಿ ಬೀಳ್ತಾನ ಅಂತಂದೇಳಿ. ಇವತ್ತಿಗೆ ಅವ ಪ್ರತಿ ಕ್ಷಣನೂ ಕುಡಿತದಾಗ ಇರ್ತಾನ. ಡೈಲಿ ಬೆಳಿಗ್ಗೆ ಎದ್ರು ಬೇಕಾಗೈತಿ, ಯಾಕಂದ್ರ ಅದಕ್ಕೆ ಅವ ಫಿಕ್ಸ್ ಆಗ್ಬಿಟ್ಟಾನ. ಅವ ಕುಡಿಲಿಲ್ಲ ಅಂದ್ರೆ ಅವ್ನ ಕೈ ಗದ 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 ನಡುತ್ತೆ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ತಂದೆ ತಾಯಿ ನನಗೆ ಇವತ್ತಿಗೆ ಅವ್ರ ತಂದೆ ತಾಯಿ ನೋಡಿದ್ರೆ ಎಷ್ಟು ಜೀವ ಚುರುಕ್ ಅನ್ಸುತ್ತಂದ್ರ, ಪಾಪ ಅವ್ರ ತಂದೆ ತಾಯಿ ಅವ್ರ ತಪ್ಪ ಇಲ್ಲ, ಅವ್ರ ತಂದೆ ತಾಯಿ. ಆದ್ರೆ ಇಲ್ಲಿ ನೀವು ಒಬ್ಬನ ಮಗ ಅಲ್ಲ, ಒಬ್ಬನ ಮಗ ಹಿಂಗ ಆಗ್ಬಿಟ್ನಲ್ಲ ಅನ್ನೋ ಫೀಲ್ನ್ಯಾಗ ತುಂಬಾ ಅದಾರ. ನಿಮ್ ಕೈ ಮುಗಿದು ಕೇಳೋದೇನಂದ್ರ, ಪ್ರೀತಿ ಮಾಡ್ರಿ ಬೇಡ ಅನ್ನಲ್ಲ, ಅದ್ರ ಜೀವನಕ್ಕೆ ತೊಂದ್ರೆ ಅಂತೂ ಮಾಡ್ಕೋಬೇಡ್ರಿ. ನೀವೇನ ಪ್ರೀತಿ ಮಾಡಿ ಹಾಳಾಗಿ ಹೋಗ್ತೀರಾ, ಆದ್ರೆ ನಿಮ್ಮ ನಂಬಿದಂತ ತಂದೆ ತಾಯಿಗಳು ನೋವು ಎಷ್ಟು ಅನ್ನೋದು ನಿಮ್ಮ ಆಜು ಬಾಜುನ ಇರ್ತಾರ. ಬೇಕಾದ್ರ ಲವ್ ಮಾಡಿ ಅವ್ರ ತಂದೆ ತಾಯಿ ನೋವು ಅನುಭವಿಸ್ತಿರ್ತಾರಲ್ಲ, ಅವ್ರು ನೋಡಿ ನಿಮ್ಗೆ ಗೊತ್ತಾಗುತ್ತೆ. ಅದ ಹುಡುಗನ ಕಂಟಿನ್ಯೂ ಕಾಲೇಜ್ ಹೋದ್ನಿ ಅಂದ್ರೆ ಜಾಬ್ ಹಾಕತ್ತು. ಇಲ್ಲ ಆ ಹುಡುಗಿಯರ ಮನೆಯವ್ರ ಫಸ್ಟೇ ಹೇಳ್ಬಿಡ್ಬೇಕತ್ತ ಅವಂಗ, ನಾವು ನಿನಗೆ ಕೊಡಲ್ಲ ಅಂದ್ಬಿಟ್ಟಿದ್ರ ಮುಗಿದು ಹೋಗ್ಬಿಡ್ತಿತ್ತು. ಬಟ್ ಅದ್ರ ನಂಬಿಸಿ ಈ ತರ ಮಾಡಿದ್ರಲ್ಲ ಅವರು,
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ? ಥು, ನಿನ್ ಜನ್ಮಕ್ಕೆ ಹೋಗು.
ಅವ್ರ ಮಗ್ಗು ಯಾರ ಈ ತರ ಮಾಡಿದ್ರ? ಇಲ್ಲ ಆ ಹುಡುಗ ಒಂದ್ ಕ್ವಶನ್ ಕೇಳ್ತೀನಿ, ನೀನ್ ಅವನ ಅಷ್ಟು ವರ್ಷ ಲವ್ ಮಾಡಿ ಅವ ನಿನ್ ಜೋಡಿ ಅಷ್ಟು ವರ್ಷ ಇದಾನೆ, ಅವ ಏನು ಅನ್ನೋದ್ ನಿನಗೆ ಅರ್ಥ ಆಗಲ್ಲ. ಈಗ ಯಾರೋ ಒಬ್ರು ಬಂದು ಏನೋ ಒಂದ್ ಹೇಳ್ತಾರ, ಅದನ್ನ ನಂಬಿಡ್ತೇನಮ್ಮ ನೀನು? ಅಲ್ಲ, ಈಗ ನಿನಗೆ ಹೇಳಿದ್ರೆ ಅಭ್ಯಂತರ ಬಿಡ, ಯಾಕಂದ್ರೆ ನಿನ್ ಮದುವೆಯಾಗಿ ಆರಾಮ್ ನಿನ್ ಜೀವನ ನೀನ್ ನೋಡ್ಕೊಂತಿ. ಬಟ್ ಬೇರೆ ಹುಡುಗಿಯರಿಗೆ ಹೇಳೋದು, ನಿಮ್ಮ ಲವ್ವರ್ ಮೇಲೆ ನಿಮಗೆ ನಂಬಿಕೆ ಇರ್ಲಿ, ನೀವು ಪ್ರೀತಿ ಮಾಡೋಂಥ ಹುಡುಗನ ಮೇಲೆ ನಂಬಿಕೆ ಇರ್ಲಿ. ಸಾವಿರ ಜನ ಸಾವಿರ ತರ ಹೇಳ್ತಾರ, ನೀವ್ ಅದನ್ನ ನಂಬೇಕಾ ಬೇಡ ಅನ್ನೋದು ನಿಮಗ್ ಬಿಟ್ಟದ್ದು. ಯಾಕಂದ್ರೆ ನಿಮ್ಮ ಹುಡುಗನ ಬಗ್ಗೆ ನಿಮ್ಗೆ ಚೆನ್ನಾಗಿ ಗೊತ್ತಿರುತ್ತೆ. ಇನ್ನು ಹುಡುಗರಿಗೆ ಹೇಳೋದು, ಈ ಮದ್ವಿ ಪ್ರೀತಿ ಅನ್ನೋ ವಿಚಾರದಾಗ ಬಹಳ ಸ್ಟ್ರಾಂಗ್ ಆಗಿ ನಿರ್ಧಾರ ತಗೋಬೇಕು ಹೊರತು ಸುಮ್ಮನ ಬಾಯಿ ಮಾತಿಗೆ ಹೇಳ್ತಾರೋ ಇದು ಮಾಡ್ತಾರೋ ಅಂದಾಗ ಅದು ಆಗೋದಲ್ಲ. ಇನ್ನು ನಿರ್ಧಾರ ತಗೊಂಡೋಗ್ತೇನೆ ಬಹಳ ಸ್ಟ್ರಾಂಗ್ ಆಗಿ ವಿಚಾರ ಮಾಡಿ ನಿರ್ಧಾರ ತಗೋರಿ. ಸಡನ್ಲಿ ಎಲ್ಲದಕ್ಕೂ ಹ್ಞೂ ಅಂದು ಜೀವನ ಹಾಳು ಮಾಡ್ಕೋಬೇಡ್ರಿ. ಯಾಕಂದ್ರ ಆ ಹುಡುಗನ ಜೀವನ ಈಗ ಆಗಿರೋದು ನೋಡಿದ್ರ ತುಂಬಾ ಒಳ್ಳೆ ಹುಡುಗ, ತುಂಬಾ ಯಾವ್ದಾಗಿರೋಂಥ ಹುಡುಗ. ಆದ್ರೆ ಈಗ ಕುಡಿದ್ ಬಿಡಾಕ್ ಕುಂತಾನ. ನಾನು ಅವ್ನ್ಗೆ ಹೇಳಕ್ ಒಂದ ಮಾತು ಹೇಳ್ತೀನಿ ದೋಸ್ತ, ನಿನಗ ನಿನ್ ದಿನ ಕಾಲ್ ಮಿಂಚಿಲ್ಲ, ಚಟ ನೀನ್ ಮಾಡಾಕ್ ಕುಂತಿ, ಚಟ ನೀನ್ ಮಾಡಾಕ್ ಕುಂತಲ್ಲ. ನೀ ಮನಸ್ಸು ಮಾಡಿದ್ರ ಆ ಚಟವನ್ನು ಬಿಟ್ಟು ನಿನ್ ಕಾಲೇಜ್ ಲೈಫ್ ಅಂದ್ರೆ ಈಗ ಮುಗಿದೋಗೈತಿ, ಬಿಟ್ಟು ಬಿಡು. ಕಾಲೇಜ್ ಲೈಫ್ ಬಿಟ್ಟು ಓದೋದನ್ನೋದ್ ಬಿಟ್ಟು ಈಗ ಅದ ದುಡಿಮೆನ ವಾಪಸ್ ಶುರು ಮಾಡಿ ನೀ ದುಡ್ಕಂತ ಇದ್ನಿ ಅಂದ್ರ ಆಕೆ ಅವ್ರ ಮನೆಯಾರ ಹುರ್ಕಂಗ ಸಾಯ್ತಾರ ನಿನ್ ಮ್ಯಾಗ. ಅವರ ವಿಚಾರ ಮಾಡ್ಬೇಕು, ಎಂತ ಹುಡುಗ ಮಿಸ್ ಮಾಡಿಬಿಟ್ಟೆ ನಾನು ಅಂತ ವಿಚಾರ ಮಾಡ್ಬೇಕು ಅವ್ರು. ಹಂಗಾಗಿ ದಯವಿಟ್ಟು ಅದನ್ನ ಬಿಟ್ಟು ನಿನ್ ತಂದೆ ತಾಯಿ ಮಕ ನೋಡಿ, ನಿನ್ ತಂದೆ ತಾಯಿಗೋಸ್ಕರ ನೀನ್ ಬರೀ ಒಂದು ನಾಲ್ಕೈದು ವರ್ಷ ಬದುಕು. ನಿನ್ ತಂದೆ ತಾಯಿಗೋಸ್ಕರ ನೀನ್ ನಾಲ್ಕೈದು ವರ್ಷ ಬದುಕು, ಅವ್ರ ಮುಂದೆ ಜೀವನನ ಇದಾಗುತ್ತೆ. ಇದ್ರ ಮೇಲೆ ನಿನ್ ಇಷ್ಟ, ಯಾಕಂದ್ರೆ ನಿನ್ ಜೀವನ ನಿನ್ ಕೈಯಾಗ. ಬಿಡ್ಬಾಡ ದೋಸ್ತ, ನೀನು ದಯವಿಟ್ಟು ಆ ಕುಡಿತವನ್ನು ಬಿಟ್ಟು ನಿನ್ನ ಮನೆಗೋಸ್ಕರ ನೀ ಬದುಕಿದ್ನಿ ಅಂದ್ರ ನೀನು ಉದ್ಧಾರ ಆಕ್ಕಿ, ನಿನ್ ಮನೆಯಾರ ಉದ್ಧಾರ ಆಕಾರ. ಏ ನೀನು ಕೊಡಲ್ಲ ಅಂತಂದ ಏನ್ ಹೇಳ್ಯಾರಲ್ಲ ಅವ್ರು, ಅವ್ರಿಗೆ ಅವಾಗ ಅರಿವಾಗುತ್ತೆ, ಎಂತ ಹುಡುಗ ನಾನು ಕೊಡಲ್ಲ ಅಂತ ಅಂದ್ಬಿಟ್ಟೆ ಅಂತ. ಈಗ ಅವ್ರು ಖುಷಿ ಪಡಕ್ ಕುಂತಾರ, ನಾವು ಕೊಳ್ಳಾರ್ದ ಚಲೋ ಆಯ್ತು ಹಾ ಅಂತ ಕುಡುಕು ಕೊಟ್ಟದ್ರೆ ನನ್ನ ಮಗಳ ಜೀವನ ಹಾಳಾಗುತ್ತೆ ಅಂತ ಖುಷಿ ಪಡಕ್ ಕುಂತಾರ ಅವ್ರು. ಆದ್ರ ಅದ ಕಾರಣ, ಮೂಲಭೂತ ಕಾರಣ ಅವ್ರ ಅನ್ನೋದು ನಿನಗೆ ಅಷ್ಟ ಗೊತ್ತೈತಿ, ಅವ್ರಿಗೂ ಒಂದಿನ ಗೊತ್ತಾಗುತ್ತ. ಬಟ್ ಆ ಗೊತ್ತಾಗ್ಲಿ ಬಿಡ್ಲಿ ಅವ್ರಿಗೆ. ನೀನು ದಯವಿಟ್ಟು ಕುಡಿಯೋದ್ ಬಿಟ್ಟು ನಿನ್ ತಂದೆ ತಾಯಿಗೋಸ್ಕರ ಬದುಕಂತ ಕೇಳಕ್ ಕುಂತೀನಿ. ಈ ವಿಡಿಯೋ ಏನಾರ ನಿಮ್ಗೆ ಇಷ್ಟ ಆದ್ರ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ, ಯಾರ ಈ ತರ ಹಾಳಾಗ ಫ್ರೆಂಡ್ಸಿಗೆ ಕಳಿಸ್ರಿ. ಮತ್ತೆ ನಾನು ಮಾತಾಡೋ ಶೈಲಿ ನಿಮ್ಗೆ ಇಷ್ಟ ಆಗಿ ನಾನು ಈ ತರ ಮಾತಾಡ್ಲಿ ಅಂತ ನಿಮ್ಗೆ ಏನಾರ ಅನ್ಸಿದ್ರ ಯಾವ್ದಾರ ವಿಷಯ ಬಗ್ಗೆ ಮಾತಾಡಿ ಅಂತ ಕಮೆಂಟ್ ಮಾಡ್ರಿ, ನಾನು ಅದ್ರ ಬಗ್ಗೆ ಮಾತಾಡ್ತೀನಿ. ಮತ್ತೆ ನಿಮ್ಗೆ ಏನಾರ ಒಂದು ವಿಷಯ ಹೇಳ್ಬೇಕಿತ್ತು, ನನ್ನ ಜೀವನದಾಗ ಈ ತರ ಹಾಳಾಗೀನಿ, ಈ ತರ ಇದಾಗೀನಿ ಅನ್ನೋದಿದ್ರ ನಾನು ನಂಬರ್ ಕೊಡ್ತೀನಿ, ಕಾಲ್ ಮಾಡ್ರಿ, ಮಾತಾಡ್ರಿ. ಆ ವಿಷಯನ ನಾನು ನಿಮ್ಗೆ ಹೇಳ್ತೀನಿ. ಒಟ್ಟು ನಿಮ್ಮ ಜೀವನ ಹಾಳಾಗಿದ್ದು ಬೇರೆದವ್ರಿಗೆ ಹಾಳಾಗಬಾರ್ದು ಅನ್ನೋದು ನನ್ನ ಉದ್ದೇಶ. ಈ ತರ ಪ್ರೀತಿ ಆಯ್ತು, ಬೇರೆ ಬೇರೆ ವಿಚಾರದಾಗ ಜೀವನ ಹಾಳಾಗಿರ್ತೈತಿಲ್ಲ, ನಿಮ್ಗೆ ಅನುಭವಕ್ಕಿದ್ರೆ ಹಿಂಗಿದ್ರೆ ನನಗೆ ಹೇಳ್ಕೊರಿ, ನಾನು ಅದನ್ನ ಹೇಳ್ಕೊಂತೀನಿ. ಬೇರೆದವ್ರ ಜೀವನ ಹಾಳಾಗಿಲ್ಲ ಅಂದ್ರೆ ಸಾಕು, ಇದು ನನ್ನ ಉದ್ದೇಶ. ಆ ಉದ್ದೇಶಪೂರ್ವಕವಾಗಿ ನಾನು ವಿಡಿಯೋ ಮಾಡಾಕ್ ಕುಂತೀನಿ.
ನಿಮ್ಗೆ ಏನಾರು ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಣ್ಣ ಕಲಾವಿದ್ರನ್ನ ಬೆಳೆಸಿ. ಧನ್ಯವಾದಗಳು.